Adhya newsನ ಸಮಸ್ತ ಜನತೆಗೂ ಸ್ವಾಗತ. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು ಜೊತೆಯಲ್ಲಿ ಮಾಧ್ಯಮ ಕ್ರಮಾಂಕದಲ್ಲಿರುವ ಮಕ್ಕಳನ್ನು ಸಹ ಒಟ್ಟುಗೂಡಿಸಿ ಇಲಾಖೆಯ ಮಾರ್ಗದರ್ಶನ ಮತ್ತು ನಿಯಮಾವಳಿಗಳ ಆಧಾರದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ 2 ದಿನಗಳ ಮರುಸಿಂಚನ ಎಂಬ ಒಂದು ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ ಅಂತೇಳಿ ದಾವಣಗೆರೆ ಡಯಟ್ನ ಕಾಲೇಜಿನ ಕನ್ನಡ ಉಪನ್ಯಾಸಕರಾದ ಫೈಜ್ ನಟರಾಜ್ ಹೇಳಿದರು. ಶುಕ್ರವಾರ ಪಟ್ಟಣದ ಸರ್ಕಾರಿ ಬಾಲಿಕಾ ಪ್ರೌಢಶಾಲಾ ಸಭಾಂಗಣದಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ವತಿಯಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಹಮ್ಮಿಕೊಳ್ಳಲಾಗಿದ್ದ 2 ದಿನಗಳ ಕಾರ್ಯಾಗಾರದ ಸಮಾರೋಪ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮೌಲ್ಯ ಶಿಕ್ಷಣ ಕುರಿತಂತೆ ಕೋಗಲು ಶರಣಪ್ಪನವರು ಉಪನ್ಯಾಸ ನೀಡಿದರು. ಹಾಗೆಯೇ ಕಾರ್ಯಕ್ರಮದಲ್ಲಿ ಬಾಲಿಕಾ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಬಸವರಾಜಪ್ಪನವರು, ಹಾಗೆಯೇ BRC ಆದಂಥ ಡಾಕ್ಟರ್ ಎಸ್ ಶಂಕರಪ್ಪನವರು, ಹಾಗೆಯೇ CRPಗಳಾದ ತಿಮ್ಮೇಶ್, ದೇವರಾಜ್, ಕರಿಸಿದ್ದಪ್ಪ ಮತ್ತು BRPಗಳಾದ ಪ್ರಮೋದ್, ಲೋಕೇಶಪ್ಪ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಯಾವ ರೀತಿ ಆ ಮಕ್ಕಳಿಗೆ ವರ್ಗಾಯಿಸಬೇಕು, ಹೇಳಿಕೊಡಬೇಕು, ಕಲಿಸಿಕೊಡಬೇಕು, ಪಠ್ಯಾಧಾರಿತವಾಗಿ ಈ ಎಲ್ಲಾ ಯೋಜನೆಗಳನ್ನ ಹೇಗೆ ಅನುಷ್ಠಾನ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಇಡೀ ಕರ್ನಾಟಕ ಸರ್ಕಾರ, ಶಿಕ್ಷಣ ಇಲಾಖೆ ಆಯಾಯ ಜಿಲ್ಲೆಗಳಲ್ಲಿ, ಆಯಾಯ ತಾಲೂಕುಗಳಲ್ಲಿ, ಆಯಾಯ BRC ಕೇಂದ್ರಗಳಲ್ಲಿ ಈ ಯೋಜನೆಗಳನ್ನು ಕೈಗೊಳ್ಳಲಾಗ್ತಾ ಇದೆ. ನಾವೀಗಾಗಲೇ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ರು ಕೂಡ ಸರ್ಕಾರ ನಮಗೆ ನಿಯೋಜಿಸಿರ್ತಕ್ಕಂತಹ ಅಂಶಗಳನ್ನ ಆಧಾರವಾಗಿಟ್ಟುಕೊಂಡು ಶಾಲೆಯ ಕೋಣೆಯಲ್ಲಿ ಯಾವ ರೀತಿ ಅದು ಪ್ರಯೋಜನ ಆಗ್ತಾ ಇದೆ, ಶಿಕ್ಷಕರು ಆ ಮಕ್ಕಳಲ್ಲಿ ಯಾವ ರೀತಿಯ ಮುಖ್ಯಾಂಶಗಳನ್ನ ತುಂಬುತ್ತಾ ಇದ್ದಾರೆ, ಅದನ್ನ ದಾಖಲೀಕರಣ ಮಾಡುವುದಷ್ಟೇ ಅಲ್ಲದೆ ಅನುಷ್ಠಾನಗೊಳಿಸುವುದು ಕೂಡ ಬಹಳ ಮುಖ್ಯವಾದಂತಹ ಕೆಲಸ. ನಾವೇ ತರಬೇತಿ ತೆಗೆದುಕೊಂಡು ಹೋಗ್ತೇವೆ, ಶಾಲೆಗೆ ಹೋದ ತಕ್ಷಣ ಮರೆತು ನಮ್ಮ ಪಾಡಿಗೆ ನಾವು ಸಿಲೆಬಸ್ ಅನ್ನು ಮುಗಿಸುವಂತ ಕೆಲಸದಲ್ಲಿ ತೊಡಗಿಕೊಳ್ತೇವೆ. ನಾವು ಸಿಲೆಬಸ್ ಮುಗಿಸುವುದರ ಜೊತೆಗೆ ದಾಖಲೆಗಳನ್ನು ನಿರ್ವಹಿಸುವುದು ಬಹಳ ಮುಖ್ಯವಾದ ಕೆಲಸ. ನಾವೀಗಾಗಲೇ ಒಂದಾನೊಂದು ಕಾಲದಲ್ಲಿ ಪಾಠ ಮಾಡಿ ಚೆಂದಾಗಿ ಪಾಠ ಮಾಡಿದಾಗ ಮಕ್ಕಳ ಮನಸ್ಸಿನಲ್ಲಿ ಉಳಿತಾ ಇದ್ವಿ. ಇವತ್ತು ಕೂಡ ಆ ಮಕ್ಕಳ ಮನಸ್ಸಲ್ಲಿ ಉಳಿತೀವಿ, ಆದರೆ ಅಧಿಕಾರಿಗಳ ಮನಸ್ಸಲ್ಲಿ ಉಳಿಯೋದಿಲ್ಲ. ನಾವೆಷ್ಟೇ ಚೆಂದಾಗಿ ಪಾಠ ಮಾಡಿದ್ರು ಕೂಡ ದಾಖಲೆಗಳಿಲ್ಲ ಅಂತ ಹೇಳಿದ್ರೆ ಕೆಟ್ಟ ಮೇಷ್ಟ್ರು ಅನ್ನುವಂತಹ ಆರೋಪನ ಎದುರಿಸಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಓದು ಕರ್ನಾಟಕದ ನೀವಾಗಲೇ 2 ದಿನದಲ್ಲಿ ಗಮನಿಸಿದ್ರೆ ಇಡೀ ದಿನ ಓದು ಕರ್ನಾಟಕ ಇತ್ತು. ಓದು ಕರ್ನಾಟಕದ ಮೂಲ ಉದ್ದೇಶ ಹೇಳಿಬಿಟ್ರೆ ಸಾರ್ ಅದನ್ನೆಲ್ಲ ಮಾಡಿದ್ವಿ ಸರ್ ನಾವು ಅಂತೀವಿ. ಸ್ಪಷ್ಟವಾಗಿ ಓದುವಂಥದ್ದು, ಶುದ್ಧವಾಗಿ ಬರೀತಕ್ಕಂಥದ್ದು, ಸರಳವಾಗಿ ಲೆಕ್ಕವನ್ನು ಆ ಮಗು ಕಲಿತಕ್ಕಂಥದ್ದೇ ಓದು ಕರ್ನಾಟಕ. ಅದನ್ನ ನಿಯಮಾನುಸಾರ ಆ ಇರ್ತಕ್ಕಂಥ ಫಾರ್ಮೆಟ್ಗಳಲ್ಲಿ ಕೊಟ್ಟಿರ್ತಕ್ಕಂಥ ಕಿಟ್ಗಳ ಆಧಾರದ ಮೇಲೆ ನಾವು ಮಾಡ್ತಾ ಹೋಗ್ಬೇಕು.
ದಾವಣಗೆರೆ ಜಿಲ್ಲೆಯ ಓದು ಕರ್ನಾಟಕ ನೋಡಲಾಗಿ ನಾನೇ ಇರ್ತೀನಿ. ನಾನೇನಾದರೂ ಕೂಡ ಒಂದು ಪಕ್ಷ ನಿಮ್ಮ ಶಾಲೆಗಳಿಗೆ ಬಂದರೆ ನೀವು ಚೆಂದಾಗಿ ಕಲಿಸಿದ್ರಿ ಗೊತ್ತು, ಮಗು ಚೆನ್ನಾಗಿ ಓದ್ತದೆ ಗೊತ್ತು, ಆದರೆ ದಾಖಲೀಕರಣ ಆಗದೆ ಹೋದರೆ ಅದು ಅಪರಾಧ ಆಗ್ತದೆ. ಹಾಗಾಗಿ ನಿಮ್ಮ ತರಗತಿಗಳಲ್ಲಿ, ನಿಮ್ಮ ಶಾಲೆಗಳಲ್ಲಿ ಒತ್ತಡ ಇರುತ್ತೆ, ಬೇರೆ ಬೇರೆ ಯೋಜನೆಗಳಿರುತ್ತೆ, ಹಲವಾರು ಮೀಟಿಂಗ್ಗಳನ್ನು ಅಟೆಂಡ್ ಮಾಡ್ತೀರಿ. ಇವೆಲ್ಲ ಇದ್ರೂ ಕೂಡ ಒಂದೊಂದು ಶಾಲೆಗಳಲ್ಲಿ ಒಬ್ಬ ಶಿಕ್ಷಕರು, ಇಬ್ಬರು ಶಿಕ್ಷಕರು, ಎಲ್ಲ ಸಮಸ್ಯೆ ಇಲಾಖೆಯ ಗಮನದಲ್ಲಿದೆ. ಆದರೂ ಕೂಡ ಯಾರಾದರೂ ಸಹಾಯ ತೆಗೆದುಕೊಂಡು ಅಥವಾ ಯಾರಾದರೂ ಕೂಡ ನಿಯೋಜನೆ ಮಾಡಿಕೊಂಡು ಈ ಇಲಾಖೆ ಕೆಲಸವನ್ನು ಮಾಡುವುದು ಕಡ್ಡಾಯ ಆಗಿರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇಲಾಖೆ ಜೊತೆ ಕೈ ಜೋಡಿಸೋಣ. ಈ ಯೋಜನೆ, ಈ ತರಬೇತಿ ನಮ್ಮ ಮಕ್ಕಳಿಗೆ ತಲುಪುವಂತೆ ಮಾಡಬೇಕು ಅಂತ ವಿನಂತಿಸ್ತೀನಿ.
ಅಣ್ಣ, ನಾನು ನನ್ನ ಗಂಡ ಇಬ್ಬರು ಜೊತೆಗೆ ಇದ್ದೀವಿ. ಗಂಡ ಹೆಂಡತಿ ಇಬ್ಬರಿರೋದು ಜಾಯಿಂಟ್ ಫ್ಯಾಮಿಲಿ ಅಂತ. ಈಗ ಜಾಯಿಂಟ್ ಅಂದ್ರೆ ಕೊಂಡಿ ಅಂತ ತಿಳ್ಕೊಂಡಾರೆ, ಕೊಂಡಿ ಅಲ್ಲ. ಮತ್ತು ನಾವು 40 ಜನ ಅದೀವಿ, ಇದಕ್ಕೇನಂತೀಯವ ಅಂದೆ. ನಿನಗೇನು ಬುದ್ಧಿ ಬಂದಲ್ಲ ಕಣ ಅಂದೆ. ನನಗೆ ಆ ಬುದ್ಧಿ ಬರೋದು ಬೇಡವ, ನಿನ್ನ ಬುದ್ಧಿ ನೀನೇ ಇಟ್ಕ ಅಂದೆ. ಆದ್ರೆ ಆಯಾ ಮೇಳದಲ್ಲೂ ಒಂದು ಸತ್ಯ ಇದೆ. ಏನು ಸತ್ಯ? ಬೆಂಗಳೂರು ಹೈಕೋರ್ಟಲ್ಲಿ ಸುಮಾರು 50,000 ರಿಂದ 60,000 ಡಿವೋರ್ಸ್ ಕೇಸಸ್ ಇದಾವಂತೆ. ಯಾರವು ರೈತರವಲ್ಲ, ಕಾರ್ಮಿಕರವಲ್ಲ, ಎಲ್ಲ ಉನ್ನತ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥವರೇ ಅಲ್ವಾ? ಡಿವೋರ್ಸ್ ಅನ್ನೋ ಪದ ಇಂಗ್ಲೀಷಿಂದ ಬಂದ ಮೇಲೆ ಜಾಸ್ತಿ ಆಗೈತೆ ಅಂತ ನನ್ನ ಅನುಭವ. ಮೊದಲು ವಿಧವೆ ಅಂತಂದ್ರೆ ಸಮಾಜದಲ್ಲಿ ಮರ್ಯಾದೆ ಇಲ್ಲ ಅಂತೇಳಿ ಹೆದರಿಕೆ ಬದುಕು ಮಾಡಿದಂತ ಜಾನಪದರ ಬದುಕಿದೆ ಅಲ್ವಾ? ಹೀಗೇನೆ ಆ ಇಬ್ಬರು ಒಟ್ಟಿಗೆ ಇರೋದು ಯಾಕೆ ಸಾಧ್ಯ ಇಲ್ಲ ಅನ್ನೋದು ಒಂದು ಉಪಮಾನ. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದ, ಒಂದು ಸಾಫ್ಟ್ವೇರ್ ಕಂಪನಿಗೆ ಕೆಲಸಕ್ಕೆ ಹೋಗ್ತಾ ಇದ್ದ. ಅವನಿಗೆ ಮದುವೆ ಮಾಡಬೇಕು ಅಂತ ತೀರ್ಮಾನ, ಮದುವೆ ವಯಸ್ಸಿಗೆ ಬಂದಿದ್ದ. ಇಂಜಿನಿಯರ್ ಆಗಿರೋ ಹುಡುಗಿನೇ ಬೇಕು ಅಂತ. ಸರಿ, ಬ್ರೋಕರ್ ಕಾಂಟ್ಯಾಕ್ಟ್ ತಗೊಂಡು.
ನೀವೆಲ್ಲ ಬರಕೊಳ್ಳಿ, ಬಳ್ಳ ತಕ್ಕೊಂಡು ಅಳಕೊಳ್ಳಿ, ಬಳ್ಳ ತಕ್ಕೊಂಡು ಅಳಕೊಳ್ಳಿ. ಇದೊಂದು ಸಣ್ಣ ತ್ರಿಪದಿ. ಇದರ ಸಾರ ಇಷ್ಟು. ನಮ್ಮ ಸುತ್ತ ಬೇಕಾದಷ್ಟು ಬೇಕಾದಂಗೆ ಬಿದ್ದಿದೆ, ಬೇಕಾದರೂ ಬೇಕಾದಷ್ಟು ಬಾಚ್ಕೊಳ್ಳಿ ಅಂತ ಜನಪದರು ಹೇಳಿರ್ತಕ್ಕಂಥದ್ದು. ಹೆಣ್ಣು ಕುಡುಕ ರತ್ನ GP Rajaratnam ಅವರು ಅವರ ಜೀವನದಲ್ಲೇ ಒಂದು ಹನಿನೂ ಕುಡಿಲಿಲ್ಲ. ಅಸಂಖ್ಯಾತ ಹೆಣ್ಣು ಕುಡುಕ ರತ್ನನ್ ಪದಗಳನ್ನು ಬರೆದ್ರು. ಅದರ ಒಂದು ತುಣುಕು. ಏನು ಸಂದ ಕಾಣಿಸ್ತೀಯೇ ಈ ಸಲ್ ಮರದವ್ವ, ನಾನು ನೀನು ಸೇರಿದ ಬಂದ್ರೆ ಏನು ಮಜವ್ವ, ನಾನು ನೀನು ಸೇರಿದ ಬಂದ್ರೆ ಏನು ಮಜವ್ವ, ಹಾ ಏನು ಸಂದ ಕತ್ಲಾಗಿದ್ರು ಕಾಣಿಸ್ತೀಯ, ಕಸ್ತಾಗಿದ್ರು ಕುಣಿಸ್ತೀಯ, ಕೊಚ್ಚಾಗೆಲ್ಲ ನೂಕಿ ನನ್ನ ದೊಡ್ಡೋರ್ಗೆಲ್ಲ ನಾಚಿಸ್ತೀಯ. ನೂಕ್ತಿ ಅಂತ ನಾಚಕ್ಕಿಲ್ಲ ಈಚಲ್ ಮರದವ್ವ, ನಾನು ನೀನು ಸೇರಿದೆ ಬಂದ್ರೆ ಏನ್ ಮಜವ್ವ. ಎಷ್ಟೇ ಚಂದಾಗಿದ್ದೋಳನ್ನ ಹುಡ್ಕೊಂಡೇ ಹೋಗ್ತೀನಲ್ಲ, ಅಷ್ಟೇ ಅಂದಾಗಿದ್ದೋಳನ್ನ ಹೊಗಳ್ಕಂಡೇ ಬತ್ತೀನಲ್ಲ. ನೀನೇ ಅಂದ ನೀನೇ ಚಂದ ಈಚಲ್ ಮರದವ್ವ, ನಾನು ನೀನು ಸೇರಿದೆ ಬಂದ್ರೆ ಏನು ಮಜವವ್ವ, ನಾನು ನೀನು ಸೇರಿದೆ ಬಂದ್ರೆ ಏನು ಮಜವವ್ವ. ಏನು ಸಂದ ನನ್ನ ಹೆಂಡತಿ ಕಾಸಿನ ಸರ ಮುಡುಪಾಗಿಡ್ತೀನಿ ನಿನಗೋಸ್ಕರ, ಗದ್ದೆ ಮನೆ ಮಠ ಎಲ್ಲ ಹೋಗಲೇಳೆ ನಿನಗೋಸ್ಕರ. ಏನು ಬಿಟ್ರು ಬೀಳುತ್ತೀನಿ ಈಚಲ್ ಮರದವ್ವ, ಸಾಯೋ ತನಕ ನಿನ್ನ ಬಿಡಲ್ ಸರಕ ತೋರವ್ವ, ಸಾಯೋ ತನಕ ನಿನ್ನ ಬಿಡಲ್ ಸರಕ ತೋರವ್ವ. ಏನು ಸಂದ ಏನು ಸಂದ ಕಾಣಿಸ್ತೀಯ ಈಚಲ್ ಮರದವ್ವ, ನಾನು ನೀನು ಸೇರಿದೆ ಬಂದ್ರೆ ಏನು ಮಜುವವ್ವ, ನಾನು ನೀನು ಸೇರಿದೆ ಬಂದ್ರೆ ಏನು ಮಜುವವ್ವ, ನಾನು ನೀನು ಸೇರಿದೆ ಬಂದ್ರೆ ಏನು ಮಜುವವ್ವ.